ನಮ್ಮ ರಾಜಕುಮಾರಿಗೆ ಸ್ವಯಂವರ ನಡೆದರೂ ರಾ ರಾಜಕುಮಾರ ರಾಜಕುಮಾರಿ ಮೆಚ್ಚುವಂತ ರಾಜಕುಮಾರ ಸಿಗಲಿಲ್ಲವಲ್ಲ ಎನ್ನುವ ಚಿಂತೆಯಾಗಿದೆ ನನಗೆ. ನಮ್ಮ ರಾಜಕುಮಾರಿಗೆ ಯಾವಾಗ ಮದುವೆಯಾಗುವುದೋ, ರಾಜಕುಮಾರಿಗೆ ವರಿಸುವಂತ ರಾಜಕುಮಾರ ಯಾವಾಗ ಸಿಗುವನೋ ಏನೋ.
ಏಕೆ ಚಿಂತೆ ಮಾಡಬೇಡಿ ಪ್ರಭುಗಳೇ, ಚಿಂತೆ ಮಾಡಬೇಡಿ ಪ್ರಭುಗಳೇ, ಚಿಂತೆ ಮಾಡಬೇಡಿ. ಹುಟ್ಟಿಸಿದ ದೇವರು ಹೆಣ್ಣಿಗೊಂದು ಗಂಡು ಎಂದು ಸೃಷ್ಟಿಸಿಯೇ ಸೃಷ್ಟಿಸಿರುತ್ತಾನೆ. ನೀವೇಕೆ ಎದುರುವಿರಿ ಪ್ರಭುಗಳೇ?
ಏನು ಸೃಷ್ಟಿಸಿದ್ದಾನೋ ಏನೋ. ನನ್ನ ಚಿಂತೆ ನಿಮಗೆ ಅರ್ಥವಾಗುವುದಿಲ್ಲ ಮಂತ್ರಿಗಳೇ.
ಅಯ್ಯೋ, ನನಗೆ ಅರ್ಥವಾಗುವುದಿಲ್ಲವೇ ಪ್ರಭುಗಳೇ? ನಿಮ್ಮ ಹಿತೈಷಿಯಾಗಿರುವೆ ಹೌದಲ್ಲವೇ? ಹಾಗಾದರೆ ನಿಮ್ಮ ಚಿಂತೆ ದೂರವಾಗುವುದಲ್ಲವೇ?
ಏನು, ಸೇವಕನ ಮಗ ಯಜಮಾನರ ಮಗಳಿಗೆ ಯಜಮಾನ ಆಗ ಬಯಸುವುದು ಮೂರ್ಖತನವಲ್ಲವೇ?
ಅಯ್ಯೋ ರಾಜರೇ, ಆ ರೀತಿ ಅನ್ಯತಾ ಭಾವಿಸಬೇಡಿ, ಅಧಿಕ ಪ್ರಸಂಗಿ ಎಂದು ಸಹ ಅನ್ನಬೇಡಿ. ನಿಮ್ಮ ಚಿಂತೆಯನ್ನ ದೂರ ಮಾಡಲು ನಾನು ಎಡವಟ್ಟಾಗಿ ಅದೇ ಬೇಗನೆ ನಾನು ತಡವರಿಸಿಬಿಟ್ಟು ಮಾತನಾಡಿಬಿಟ್ಟೆ ಪ್ರಭು, ಕ್ಷಮಿಸಿಬಿಡಿ.
ಸಮಾಧಾನ ಮಾಡಿಕೊಳ್ಳಿ, ಸಮಾಧಾನ ಮಾಡಿಕೊಳ್ಳಿ ಮಂತ್ರಿಗಳೇ.
ನನಗೆ ಸಮಾಧಾನವೇ? ಇನ್ನೆಲ್ಲಿಯ ಸಮಾಧಾನ, ಇನ್ನೆಲ್ಲಿಯ ಸಮಾಧಾನ, ಛೇ, ಇನ್ನೆಲ್ಲಿಯ ಸಮಾಧಾನ? ಈ ರಾಜನಿಗೆ ತಕ್ಕ ಶಿಕ್ಷೆಯನ್ನು ಕೊಡಲೇಬೇಕು. ಸುಂದರವಾದ ಅವಳಿಗೆ, ರಾಜಕುಮಾರಿಗೆ ಅವಿದ್ಯಾವಂತ, ಅವಿವೇಕಿ, ಅಸಹ್ಯವಾಗಿರುವಂತಹ ರಾಜಕುಮಾರನನ್ನೇ ತಂದು ಅವರ ಸೊಕ್ಕನ್ನು ಅಡಗಿಸದೆ ಈ ಮಂತ್ರಿಯು ಬಿಡುವುದೇ ಇಲ್ಲ.
ಏ ಕೆಂಚ, ಏ ಬೀರ, ಬರೋ, ಗೊತ್ತಾಯ್ತು. ಹೊಟ್ಟೆ ಚುರುಗುಟ್ತೈತೆ, ರಾಗಿ ಮುದ್ದೆ ಉಣ್ಣ ಹೊತ್ತು. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಏ ಬಾಲ ಇಲ್ಲಿ, ಏ ಕುರ್ಬಾ,
ಏನೋ ಕಿರ್ಬಾ
ಏ ನಾನು ಕಿರ್ಬ ಅಂತೀಯಲ್ಲ, ನಾನು ರಾಜಮಂತ್ರಿ, ನಾನು ಕಿರ್ಬ ಅಂತೀಯೇನೋ?
ಮಂಕ್ರಪ್ಪನ?
ಏ ಮಂಕ್ರಪ್ಪ ಅಂತೀಯ, ಮಂತ್ರಿ ಕಣೋ, ನಾನು ಈ ರಾಜ್ಯದ ಮಂತ್ರಿ.
ಓಹೋ, ನಿನ್ ಪುಟಿ
ಮಾತು ಹೇಳ್ತೀನಿ ಕೇಳ್ತೀಯಲ್ಲ, ನಾನು ನಿನಗೆ ಮದುವೆ ಮಾಡಿಸ್ತೀನಿ ಕಣ್ಲಾ, ಮದುವೆ.
ಆ ಮದ್ವೆನಾ ನನಗೆ?
ಹ್ಮ್ ಹ್ಮ್ ಹೌದು.
ಏ ಬೀರಾ ಕೆಂಚ, ನನಗೆ ಮದ್ವೆ ಅಂತೆ, ನನಗೆ ಮದ್ವೆ ಅಂತೆ. ಆಹಾ ನನ್ನ ಮದ್ವೆ ಅಂತೆ, ಆಹಾ ನನ್ನ ಮದ್ವೆ ಅಂತೆ.
ಆದ್ರೆ ನಾನು ಹೇಳ್ದಂಗೆ ಕೇಳಿದ್ರು ಮಾತ್ರ ನೀನು ಮದ್ವೆ ಕಣ್ಲಾ, ಇಲ್ದಿದ್ರೆ ನಾ ಮಾಡ್ಸಕ್ಕಿಲ್ಲ ನೋಡಪ್ಪ.
ಏನದು?
ಬಾ ಹತ್ರ ಮತ್ತೆ.
ನಾನು ಹೇಳ್ದಂಗೆ ಕೇಳ್ತಿದ್ದಾನೆ ನೋಡ್ರಪ್ಪ, ನೀವೆಲ್ಲರೂ ಸಾಕ್ಷಿ ಇದ್ದೀರಾ.
ಓ
ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ ನೋಡ್ರಿ ಈತ. ಹಾ, ನೀನ್ ಹೇಳ್ದಂಗೆ ಕೇಳ್ಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು.
ಆಯ್ತು ಆಯ್ತು.
ನಿಜನಾ? ಆ ಶಿವಪ್ಪನಾಣೆನಾ?
ಓ ಶಿವಪ್ಪನಾಣೆಗೂ.
ಮತ್ತೆ ರಾಜ್ಕುಮಾರಿನ ಜೊತೆ ನಿನ್ನ ಮದ್ವೆ ಮಾಡಿಸ್ತೀನಿ.
ಹೌದಾ? ಮತ್ತೆ ಮಾಡ್ಸು ಮಾಡ್ಸು ಮತ್ತೆ.
ಏ ಮಾಡಿಸ್ತೀನಿ, ನೀನ್ ನಾಲ್ಕು ಹೆಜ್ಜೆ. ಆಹಾ ಮದ್ವೆಯಂತೆ.
ಆಹಾ ನನ್ನ ಮದ್ವೆ ಅಂತೆ, ಓಹೋ ನನ್ನ ಮದ್ವೆ ಅಂತೆ.
ಹಾ ಮಾಡು ಮಾಡು, ಮದ್ವೆ ಮಾಡಿಸೇ ಮಾಡಿಸ್ತೀನಿ, ನೀನ್ ಹೆದರ್ಕೋಬೇಡ. ನಾನು ನೋಡು, ಮ- ರಾಜ್ಕುಮಾರಿ ಹತ್ರ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಗಿರ್ಬೇಕು. ಹಾ, ಹೇಳ್. ರಾಜ್ಕುಮಾರಿ ಹತ್ರ.
ನನ್ ತಲೆ ಒಳಗೆ ಬುದ್ಧಿ ಎಲ್ಲ ಹೋಗ್ಬಿಡ್ತತೆ, ನೀನು ನಂಗೆ ಪೆದ್ದ ಆಗ್ಬಿಡ್ತೀನಿ.
ಏ ಪೆದ್ದ ಅಂತೀಯ ಮತ್ತೆ? ನಾನ್ ರಾಜಮಂತ್ರಿ ಅಂತೀನಿ ನೋಡು, ಹಂಗಾರೆ ನಿನ್ ಮದ್ವೆ ಮಾಡ್ಸಕ್ಕಿಲ್ಲಪ್ಪ ನಾನು.
ಏ ಮಂಕ್ರಪ್ಪ ಮಂಕ್ರಪ್ಪ, ನನಗೆ ಮದ್ವೆ ಮಾಡ್ಸ ಮಂಕ್ರಪ್ಪ.
ಆ ಮತ್ ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ಆಯ್ತು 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 ಆಯ್ತು
ಹಾ, ನಾನು ಹೇಳ್ದಂಗೆ ಹೇಳ್ಬೇಕು, ಹೆಚ್ಚಿಗೆ ಮಾತಾಡಂಗಿಲ್ಲ. ಹಾ, ಇಲ್ಲ ಅಂದ್ರೆ ರಾಜ್ಕುಮಾರಿ ನಿನ್ನ ಮದ್ವೆ ಆಗಲ್ಲ.
ಆಯ್ತು
ನೀನ್ ಅಲ್ಲಿ ಎಷ್ಟು ಬೇಕೋ ಅಷ್ಟು ಗಂಭೀರವಾಗಿ ಹಿಂಗಿರ್ಬೇಕು ನೀನು, ಆಯ್ತಾ?
ಆಯ್ತು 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 ಆಯ್ತು.
ಹಾ, ನೀನ್ ಮದ್ವೆ ಮಾಡಿಸ್ತೀನಿ ಗ್ಯಾರಂಟಿ.